ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಫೈನಲಿ ಅಮ್ಮನ್ನ ಒಪ್ಕೊಂಡೇ ಬಿಟ್ಟ ಕರ್ಣ. ಅಮ್ಮನ ಬರ್ಡೇ ಮಾಡ್ತಿದ್ದಾನೆ. ಹಾಗಿದ್ರೆ ಏನಾಗ್ತದೆ? ಅಪ್ಪ ಮಗ ಇಬ್ರು ಸೇರ್ಕೊಂಡು ಅನುರಾಧ ಟೀಚರ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಏನಾಗ್ತದೆ ಈ ಕಡೆ? ಅರುಂಧತಿ ಅವ್ರಿಗೆ ಸೋಲಾಗ್ತದ್ಯಾ? ಸಾಹಿತ್ಯ ಕರ್ಣ ಒಂದಾಗ್ತದಾರ? ಏನಾಗ್ತದೆ ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ನ ಅಪ್ಪ ಯಾವಾಗ ಅನುರಾಧ ಬಗ್ಗೆ ಮಾತನಾಡಿದ್ರು, ನಿನ್ನಮ್ಮ ಕೂಡ ಇದೇ ರೀತಿ ನ್ಯಾಯ ಸತ್ಯ ಅಂತ ಹೋರಾಟ ಮಾಡ್ತಾ ಇದ್ಲು, ಅದೇ ರೀತಿ ನಿನಗೂ ಕೂಡ ಬಂದಿದೆ, ಅವಳಿಂದಾನೇ ನಿನಗೆ ಈ ಗುಣ ಬಂದಿದೆ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಿದ್ದೆ ಕರ್ಣ ಕೆಂಡಾಮಂಡಲ ಆಗ್ಬಿಡ್ತಾನೆ. ಯಾವುದೇ ಕಾರಣಕ್ಕೂ ಆಕೆಯಿಂದ ನನಗೇನು ಬಂದಿಲ್ಲ, ಅವ್ರ ಬಗ್ಗೆ ನನ್ನ ಮುಂದೆ ಮಾತನಾಡಬೇಡಿ ಅಂತ ಅಪ್ಪನ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾರೆ. ಇದರಿಂದ ರಾಜೇಂದ್ರ ಅವರ ಮನಸ್ಸಿಗೆ ತುಂಬ ನೋವಾಗುತ್ತೆ. Because ತನ್ನ ಮಗ ಸ್ವಂತ ಅಮ್ಮನ ಇಷ್ಟು ಕಡೆಗಣಿಸ್ತದಾನೆ ಅನ್ನೋದು ಅವ್ರಿಗೆ ತುಂಬಾನೇ ನೋವಾಗುತ್ತೆ. ಅದ್ರ ನಡುವೆ ಈ ಕಡೆ ಅರುಂಧತಿಯವರು, ನೀನು ಈ ರೀತಿ ಮಾತಾಡಬಾರ್ದಿತ್ತು ಕರ್ಣ, ಅಪ್ಪನ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಲ್ವಾ ಅಂತ ಹೇಳ್ತಿದ್ರೆ, ಈ ಕಡೆ ಕರ್ಣ, ಯಾಕಮ್ಮ ಅಪ್ಪಂಗೆ ಗೊತ್ತಿಲ್ವಾ? ಅಪ್ಪಂಗೂ ಗೊತ್ತು ತಾನೆ ನನಗೆ ಆ ಹೆಂಗ್ಸ್ ಕಂಡ್ರೆ ಆಗಲ್ಲ, ಅದ್ರ ಬಗ್ಗೆ ಮಾತಾಡಿದ್ರೆ ಇಷ್ಟ ಆಗಲ್ಲ ಅಂತ. ಆದರೂ ಕೂಡ ಯಾಕೆ ಪದೇ ಪದೇ ಅವ್ರ ಹೆಸರನ್ನೇ ಎತ್ತುತ್ತಾರೆ? ಅವ್ರ ಹೆಸರು ಕಂಡ್ರೇನೆ ನನಗಾಗಲ್ಲ, ಅವ್ರ ಬಗ್ಗೆ ಮಾತನಾಡೋದು ನನಗಿಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಕರ್ಣಂಗೆ ಯಾಕೆ ಅಮ್ಮನ ಬಗ್ಗೆ ಇಷ್ಟೊಂದು ಸಿಟ್ಟು? ಚಿಕ್ಕದ್ರಲ್ಲೇ ನನ್ನನ್ನು ಬಿಟ್ಟು ಹೋದ್ರು ಅನ್ನೋ ಭಾವಕ್ಕೆ, ಬಿಟ್ಟು ಹೋದ್ರು ಅನ್ನೋ ನೋವಿಗೆ. ಆದರೆ ರಾಜೇಂದ್ರ ಪ್ರಸಾದ್ ಅವ್ರಿಗೆ ಹೆಂಡತಿ ಮೇಲೆ ಕೋಪನೇ ಇಲ್ಲ. ತನ್ನ ಮಗು ಚಿಕ್ಕವನಿದ್ದಾಗ ಯಾಕೆ ಬಿಟ್ಟು ಹೋದ್ಲು ಅನ್ನೋ ಯಕ್ಷ ಪ್ರಶ್ನೆ ಅವ್ರಿಗೆ ಕಾಡ್ತದೆ. ಆದರೆ ಇಲ್ಲಿ ಕರ್ಣ ಅಮ್ಮನ ಜೊತೆ ಇದ್ದಾಗ ತುಂಬ ಮೆದು ಸ್ವಭಾವದಂದಾಗಿದ್ದ, ಆದರೆ ಈಗ ತುಂಬಾನೇ ಕೋಪಿಷ್ಟ ಆಗಿದ್ದಾನೆ. ಇಲ್ಲಿ ಅಮ್ಮನ ಬಗ್ಗೆ ತುಂಬಾನೇ ತಾತ್ಸಾರ ಮನೋಭಾವ, ತುಂಬಾನೇ ಕೋಪ, ಸಿಟ್ಟು ಎಲ್ಲವೂ ಕೂಡ ಇದೆ. ಅಪ್ಪನ್ನು ಕೂಡ ಅಷ್ಟಾಗಿ ಹಚ್ಕೊಂಡಿಲ್ಲ, ಅಷ್ಟಾಗಿ ಕ್ಲೋಸ್ ಇಲ್ಲ. ಅಪ್ಪ ಅನ್ನೋ ಅಷ್ಟೇ ರೆಸ್ಪೆಕ್ಟ್ ಇರೋದು ಕರ್ಣಂಗೆ. ಆದ್ರೆ ಅಮ್ಮ ಅಂದ್ರೆ, ಅದು ಅರುಂಧತಿ ಅಮ್ಮ ಅಂದ್ರೆ ಜೀವ ಬಿಡ್ತಾನೆ ಕರ್ಣ. ಆದ್ರೆ ಇದು ಹೇಗೆ ಸಾಧ್ಯ? ಇದು ಎಲ್ಲದಕ್ಕೂ ಕೂಡ ಅನುರ ಅರುಂಧತಿನೇ ಮೂಲ ಅಂತ ಅನ್ಸುತ್ತೆ. ಅರುಂಧತಿಯಿಂದಾಗಿನೇ ಕರ್ಣ ಈ ರೀತಿ ಬೆಳೆದಿರೋದು, ಅಪ್ಪ ಅಮ್ಮನ ಬಗ್ಗೆ ದ್ವೇಷ ಇಟ್ಕೊಂಡಿರೋದು, ಇದು ಎಲ್ಲವೂ ಕೂಡ ಅರುಂಧತಿನೇ ಇದಕ್ಕೆಲ್ಲ ಕಾರಣ. ಆದ್ರೆ ಯಾಕೆ ಅರುಂಧತಿಗೆ ಇಷ್ಟು ಕೋಪ, ಇಷ್ಟು ದ್ವೇಷ? ಕರ್ಣನ್ ಯಾಕೆ ಈ ರೀತಿ ಬೆಳೆಸಿದ್ದು? ಕರ್ಣ ಅಂದ್ರೆ ಪ್ರಾಣ ಬಿಡೋ ತಾಯಿ. ಕರ್ಣ ಕೂಡ ತುಂಬಾನೇ ನ್ಯಾಯವಂತ, ಜಸ್ಟ್ ದುಗುಡುಕು ಕೋಪಿಷ್ಟ ಅಷ್ಟೇ. ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ಅರುಂಧತಿ ಕರ್ಣನ. ಅಂತಂದ ಮೇಲೆ ಏನಿದೆ ಅರುಂಧತಿಗೆ ದ್ವೇಷ? ಎರಡನೇ ತಾಯಿಯಾಗಿ ಸ್ವಂತ ಮಗನ್ಗಿಂತ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆದ್ರೆ ಇದು ಎಲ್ಲವೂ ಕೂಡ ನಾಟಕನ? ಬೇರೆ ಏನೋ ಇದರಿಂದ ರೀಸನ್ ಇದೆಯಾ ಅಂತ ಅನ್ಸುತ್ತೆ. ಇನ್ನೂ ಕೂಡ ಅರುಂಧತಿಯ ನಿಜ ಮುಖ ಬಯಲಾಗ್ತಿಲ್ಲ.
ಅದರ ನಡುವೆ ಈ ಕಡೆ ಸಾಹಿತ್ಯ ಅರ್ ಕರ್ಣ ಎಷ್ಟೇ ಕೋಪಿಷ್ಟ ಕೋಪ ಇದ್ರೂ ಕೂಡ ಸಾಹಿತ್ಯ ಕಾಲ್ ಮಾಡಿದ ತಕ್ಷಣ ತುಂಬ ಕೂಲ್ ಡೌನ್ ಆಗ್ತಿದ್ದಾನೆ. ಇದು ಅರುಂಧತಿ ಅವ್ರಿಗೆ ಮನಸ್ಸಲ್ಲಿ ಒಂದು ರೀತಿಯ ಬೇಸರ ತರಿಸ್ತದೆ ಅಂತ ಹೇಳ್ಬೋದು. Because ಅವನ ನಡವಳಿಕೆ ಬದಲಾವಣೆ ಆಗ್ತದೆ. ಇದರ ನಡುವೆ ಈ ಕಡೆ ಸಿಂಚು ಕರ್ಣನ ತುಂಬ ಪ್ರೀತಿ ಮಾಡ್ತಿದ್ದಾಳೆ, ತುಂಬ ಇಷ್ಟಪಡ್ತಿದ್ದಾಳೆ, ಹಚ್ಕೋತಿದ್ದಾಳೆ ಅತ್ತೆ ಮಗಳು. ಆದರೆ ಕರ್ಣಂಗೆ ಇದು ಯಾವುದೂ ಇಲ್ಲ, ಜಸ್ಟ್ ಚಿಕ್ಕದ್ರಿಂದ ಬೆಳೆದಿದ್ದೀವಿ, just relations, friend, well wisher, ಅತ್ತೆ ಮಗಳು ಎಲ್ಲ ಕೂಡ. ಹಾಗಾಗಿ ಅಷ್ಟು ಫ್ರೀ ಆಗಿದ್ದಾನೆ, ಅವನ ಮನಸ್ಸಲ್ಲಿ ಅಂತ ಯಾವುದೇ ಭಾವನೆ ಇಲ್ಲ. ಈ ಕಡೆ ಸೆಲ್ಫಿ ತಗೊಳ್ಳೋಣ ಕರ್ಣ ಅಂತ ಹೇಳಿ ಸೆಲ್ಫಿ ತಗೊಂಡಾಗ ಕ್ಲೋಸ್ಡ್ ಆಗಿ ಫೋಟೋ ತೆಗೆಸ್ಕೊಂಡು ತೆಗೆಸ್ಕೊತಿದ್ದಾಗಲೇ ಸಿಂಚುಗೆ ಇನ್ನಷ್ಟು ಪ್ರೀತಿ ಜಾಸ್ತಿ ಆಗ್ತದೆ. ಬಟ್ ಕರ್ಣ ಆರಾಮಾಗಿದ್ದಾನೆ, ಅವನ ಮನಸ್ಸಲ್ಲಿ ಏನೂ ಇಲ್ಲ. ಬಟ್ ಸಿಂಚು ಮನಸ್ಸಲ್ಲಿ ಅವನ ಬಗ್ಗೆ ಬೆಟ್ಟದಷ್ಟು ಪ್ರೀತಿ ಇದೆ. ಅರುಂಧ ಅನುರಾಧ ಅವ್ರದ್ದು ಬರ್ಡೇ, ಗಣಪತಿ ಹಬ್ಬದ ಸಂಭ್ರಮ. ಕರ್ಣನ ಮನೆಯಲ್ಲಿ ಗಣೇಶನ ಕೂರಿಸ್ತಿದ್ದಾರೆ. ಆದ್ರೆ ರಾಜೇಂದ್ರ ಅವರು ಮನೇಲಿಲ್ಲ. ರಾಜೇಂದ್ರ ಅವರು ಅವರ ಹೆಂಡತಿ ಅನುರಾಧ ಅವರ ಬರ್ಡೇ ಇದೆ, ಹಾಗಾಗಿ ಅನಾಥಾಶ್ರಮಕ್ಕೆ ಪ್ರತಿ ವರ್ಷ ಹೋಗ್ತಾರೆ. ಅಂದು ಮಕ್ಕಳಿಗೆ ಬಟ್ಟೆ, ಪುಸ್ತಕ, ಊಟ ಕೊಟ್ಟು ಅಲ್ಲಿ ತನ್ನ ಹೆಂಡತಿ ಹೆಸರಲ್ಲಿ ಬರ್ಡೇನ ಮಾಡಿ ಬರ್ತಾರೆ. ಹಾಗಾಗಿ ಈ ಬಾರಿ ಕೂಡ ಹೋಗಿದ್ದಾರೆ. ಇದರಿಂದ ಮನೋಜ್ ಅವ್ರಿಗೆ ಕೋಪ ಬಂದ್ಬಿಡತ್ತೆ. ಏನು ಅದಕ್ಕೆ ಇದಲ್ಲ, ಅಣ್ಣ ಮಾಡ್ತಿರೋದು ಸರಿನಾ, ಪ್ರತಿ ಬಾರಿ ಇದೇ ರೀತಿ ಮಾಡ್ತಾನಲ್ಲ, ನಿಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗೋದಿಲ್ಲ ಅಂತಿದ್ರೆ ಅವೆಲ್ಲ ಕೂಡ ಮನ್ಸಿಂದ ಬರ್ಬೇಕಲ್ವಾ, ಬಿಡು ಅಂತ ಹೇಳ್ತಾರೆ. ಮನೇಲಿ ಗಣಪತಿ ಹಬ್ಬದ ಸೆಲೆಬ್ರೇಷನ್ ಇಟ್ಕೊಂಡು ಇದೆಲ್ಲ ಬೇಕಾಗಿತ್ತಾ ಅಂತ ಮನೋಜ್ ಅವ್ರು ಕೇಳ್ತಿದ್ದಾರೆ. ಅತ್ತ ಕಡೆ ಭರತ್ ಕರ್ಣನ ಹತ್ರ ಬಂದಿದೆ, ಅಣ್ಣ ಎಲ್ಲ ಲಿಸ್ಟು ನಿನ್ನ ಫ್ರೆಂಡ್ಸ್ನ ರೆಡಿ ಮಾಡಿದ್ದೀನಿ, ಇನ್ಯಾರಾದರೂ ಬಿಟ್ಟಿದ್ಯಾ ಅಂದಾಗ ಅಯ್ಯೋ ಸಾಹಿತ್ಯವನ್ನ ಮರೆಯೋದೇ ಮರ್ತೋಗಿತ್ತು, ಕರೆಯೋದೇ ಮರ್ತೋಗಿತ್ತು ಗಣಪತಿ ಹಬ್ಬಕ್ಕೆ ಅಂತ ಆ ಕಡೆ ಕರ್ಣ ಸಾಹಿತ್ಯಗೆ ಕಾಲ್ ಮಾಡ್ತಾರೆ. ಸಾಹಿತ್ಯಗೆ ಕಾಲ್ ಮಾಡ್ತಿದ್ದಾಗೆ ತುಂಬ ಬೇಜಾರಲ್ಲಿರ್ತಾರೆ. Because Sahitya Anuradha teacher birthday ಅಂತ ವಿಶ್ ಮಾಡಕ್ ಮಾಡಿದಾಗ ನನ್ಗೆ ಯಾರಿದ್ದಾರೆ ಏನು ಅಂತ ಹೇಳಿ ತುಂಬ ಜಿಗುಪ್ಸೆಯಿಂದ ಮಾತಾಡಿರ್ತಾರೆ. ಆ ಬೇಜಾರು ಸಾಹಿತ್ಯ ಆಗಿರುತ್ತೆ. ಹಾಗಾಗಿ ಕರ್ಣನ್ ಜೊತೆ ಮಾತಾಡಬೇಕಾದ್ರೂ ಆ ಬೇಜಾರು ಕಾಣಿಸ್ಕೊಳ್ಳುತ್ತೆ. ಯಾಕೆ ಏನು ಅಂತ ವಿಚಾರ ಮಾಡಿದಾಗ ಅನುರಾಧ ಟೀಚರ್ ಬರ್ಡೇ ಕಾಲ್ ಮಾಡಿದ್ದೆ, ಅವ್ರು ತುಂಬ ಬೇಜಾರಲ್ಲಿದ್ದಾರೆ, ವಿಶ್ ಮಾಡೋಣ ಅಂತ ಮಾಡಿದ್ದೆ, ನನಗೆ ಆ ಬರ್ಡೇ, ನನಗೆ ಯಾರಿದ್ದಾರೆ, ನನ್ನ ಬರ್ಡೇ ಯಾರು ಆಚರಿಸ್ತಾರೆ ಅಂತ ತುಂಬ ನೊಂದ್ಕೊಂಡು ಮಾತನಾಡಿದ್ರು. ಪಾಪ ಅಂತ ಅನ್ನಿಸ್ತಿತ್ತು ಅಂತ. ಅವ್ರು ಬೇಜಾರಲ್ಲಿದ್ರು ಅಂತ ನೀವು ಬೇಜಾರು ಮಾಡ್ಕೊಳ್ಳೋದಾ? ಬೇಜಾರು ಹೋಗುವ ಹಾಗೆ ಮಾಡಬೇಕು. ನಾವೆಲ್ಲ ಸೇರ್ಕೊಂಡು ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂದಾಗ ಅವ್ರು ಅದಕ್ಕೆಲ್ಲ ಒಪ್ಕೊಳ್ಳೋದಿಲ್ಲ ಅಂದಾಗ ನೀವು ಅದೆಲ್ಲ ಬೇಡಿ, ಎಲ್ಲ ಕೂಡ ನಾನು ಮಾಡ್ತೀನಿ, ನೀವು ನನ್ನ ಜೊತೆ ಇರಬೇಕು ಅಷ್ಟೇ ಅಂದಾಗ ಸಾಹಿತ್ಯ ಸರಿ ಅಂತ ಹೇಳ್ತಾಳೆ. ಅಯ್ಯೋ ನಾನು ನಿಮಗೆ ಕಾಲ್ ಮಾಡಿದ ವಿಷಯನೇ ಮರ್ತ್ಬಿಟ್ಟ, ಇವತ್ತು ನಮ್ಮ ಮನೇಲಿ ಗಣೇಶನ್ ಕೂರಿಸ್ತಿದ್ದೀವಿ, ನೀವು ಬರಬೇಕು ಅಂದಾಗ ನಾನಾ ಅಂತ ಕೇಳಿದಕ್ಕೆ ನೀವಲ್ದೆ ಯಾಕೆ ಅಂದಾಗ ನಾನು ಯಾಕೆ ಅಂದಾಗ ಈ ಕಡೆ ಕರ್ಣಂಗೆ ಏನು ಅಂತ ಹೇಳೋಕ್ಕಾಗ್ತಿಲ್ಲ, ಏನೋ ಒಂದು ರೀತಿಯ ಅಫೆಕ್ಷನ್, ನೀವು ಬರ್ಬೇಕಂದ್ರೆ ಬರಲೇಬೇಕು ಅಂದಾಗ ಸಾಹಿತ್ಯ ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳ್ತಿದ್ದಾಳೆ. ಫೈನಲಿ ಇದರ ನಡುವೆ ಇವರಿಬ್ಬರ ಒಂದು ಬಂಧ ಹತ್ರ ಆಗ್ತದೆ ಅಂತ ಹೇಳ್ಬೋದು. ಅದರ ಜೊತೆಗೆ ಅನುರಾಧ ಟೀಚರ್ನ ಒಂದು ವನವಾಸ ಕೂಡ ಅಂತ್ಯ ಆಗ್ತದೆ ಅಂತಾನೆ ಹೇಳ್ಬೋದು.
ಇದು ಎಲ್ಲದರ ನಡುವೆ ಈ ಕಡೆ ವನಜ ಹಾಗೆ ಆಯಿ ಅರುಂಧತಿ ಅವರೆಲ್ಲ ಮಾತನಾಡ್ತಿರ್ತಾರೆ. ಇಲ್ಲ ಇದು ಸರಿನೇ ಇಲ್ಲ, ನಾನಂತೂ ಅಣ್ಣನ ಬಿಡುವುದಿಲ್ಲ ಅಂತ ವನಜ ಹೇಳ್ತಿದ್ರೆ ಕರ್ಣ ಇಲ್ಲೇ ಇದ್ದಾನೆ, ಕೇಳಿಸ್ಕೊಂಡ್ರೆ ಕಷ್ಟ, ಮೆಲ್ಲಗೆ ಮಾತಾಡುವಂತ ಅರುಂಧತಿ ಹೇಳ್ತಾರೆ. ಆ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಅಂತ ವನಜ ಹೇಳ್ತಾರೆ. ಅಷ್ಟರಲ್ಲಿ ಕರ್ಣ ಏನಾಯ್ತು ಏನು ಅಂದಾಗ ಈ ಕಡೆ ಏನಿಲ್ಲ ಗಣಪತಿ ಬಗ್ಗೆ ಅಂತ ಮಾತಾಡ್ತಿದ್ವಿ ಅಂತ ಅರುಂಧತಿ ಅವರು ಹೇಳ್ತಾರೆ. ಈ ಕಡೆ ವನಜ ಅವರು ಕೂಡ ಅದೇ ಹೇಳ್ತಾರೆ, ಅದನ್ನೇ ಇಷ್ಟು ಬಿಸಿ ಬಿಸು ಅಂತ ಮಾತಾಡ್ಬೇಕಾ ಅಂತ ಕರ್ಣ ಹೇಳಿದಕ್ಕೆ ಆಯಿ ಇವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಯಾಕೆ ಸುಳ್ಳು ಹೇಳ್ತಿದ್ದೀರಾ? ನಿಮ್ಮ ತಂದೆ ಅವನ ಮೊದಲನೇ ಹೆಂಡತಿ ಅನುರಾಧ ಬರ್ಡೇನ ಸೆಲೆಬ್ರೇಟ್ ಮಾಡೋಕೆ ಅನಾಥಾಶ್ರಮಕ್ಕೆ ಹೋಗಿದ್ದಾನೆ, ಮನೇಲಿ ಗಣಪತಿ ಹಬ್ಬ ಇದ್ರೂ ಕೂಡ ಆ ವಿಷಯ ನಿನ್ನಿಂದ ಇವರೆಲ್ಲ ಮುಚ್ಚಿಡ್ತಿದ್ದಾರೆ ಅಂತದ್ದಾಗೆ ಕರ್ಣ ಕೆಣ್ಣಾಮಂಡಲ ಆಗ್ಬಿಡ್ತಾನೆ. ಹಬ್ಬ ಮನೆ ಬಿಟ್ಟು ಮೊದಲನೇ ಹೆಂಡತಿ ಇಷ್ಟು ಮಟ್ಟಿಗೆ ಅವ್ರ ಸಂಭ್ರಮ ಮಾಡ್ಬೇಕಾ ಬರ್ಡೇನ ಅಂತ. ಇಲ್ಲಿ ಅರುಂಧತಿ ಅವರು ಎಷ್ಟೇ ತಡೆದ್ರು ಕೂಡ ಅದೇ ಆಶ್ರಮಕ್ಕೆ ಹೋಗ್ತಾನೆ. ಆಶ್ರಮದಲ್ಲಿ ಎಲ್ರಿಗೂ ಊಟ ಬಡಿಸಿ ತನ್ನ ಹೆಂಡತಿ ಬರ್ಡೇ ಒಂದು ನೆನಪಲ್ಲಿ ರಾಜೇಂದ್ರ ಪ್ರಸಾದ್ ಅವರಿದ್ರೆ ಅಲ್ಲಿಗೆ ಕರ್ಣ ಎಂಟ್ರಿ ಕೊಡ್ತಾನೆ. ಅದಕ್ಕೂ ಮುನ್ನಾನೆ ತನ್ನ ತಮ್ಮಂಗೆ ಸಾಹಿತ್ಯ ಟೀಚರ್ ಅನುರಾಧ ಟೀಚರ್ ಅವರ ಬರ್ಡೇ ಇದೆ, ಅವ್ರ ಮನೆಗೆ ಕೇಕನ್ನು ಕಳಿಸು, ಸಾಹಿತ್ಯ ಅವ್ರಿಗೂ ಕೂಡ ಹೇಳು, ಆಮೇಲೆ ನಾನು ಬಂದು ಜಾಯ್ನ್ ಆಗ್ತೀನಿ ಅಂತ. ಇಲ್ಲಿ ಅನುರಾಧ ಟೀಚರ್ ಬರ್ಡೇ ಅವ್ರ ಗಂಡ ಸೆಲೆಬ್ರೇಟ್ ಮಾಡ್ತಿದ್ರೆ ಅತ್ತ ಕಡೆ ಕರ್ಣ ಕೂಡ ಅನುರಾಧ ಟೀಚರ್ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅವನು ಕೂಡ ಅವ್ರ ಮನೆಗೆ ಹೋಗ್ತಿದ್ದಾನೆ. ಕರ್ಣ ಬರ್ತಿದ್ದಾಗೆ ಬರ್ಡೇ ಬೇಡ ಅಂದವರು ತನ್ನ ಸ್ವಂತ ಮಗ ಬರ್ಡೇ ಮಾಡೋಕೆ ಬರ್ತಿದ್ದಾನೆ ಅನ್ನೋ ಖುಷಿಯಲ್ಲಿ ಬರ್ಡೇನ ಮಾಡಿ ಕೇಕ್ ಕಟ್ ಮಾಡಿ ತಮ್ಮ ಮಗನಿಗೆ ತಿನ್ನಿಸ್ತಿದ್ದಾರೆ. ಇಂಥ ಒಂದು ದಿನ ಬರುತ್ತೆ ಅಂತ ಕೂಡ ಅವ್ರು ಅನ್ಕೊಂಡಿರ್ಲಿಲ್ಲ. ಆದರೆ ಕರ್ಣಂಗೆ ಗೊತ್ತಿಲ್ಲ ಅದು ತನ್ನ ತಾಯಿ ಅಂತ. ಗೊತ್ತಿಲ್ಲದೆ ತನ್ನ ಅಮ್ಮನ ಬರ್ಡೇನೇ ಸೆಲೆಬ್ರೇಟ್ ಮಾಡ್ತಿದ್ದಾನೆ ಕರ್ಣ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಏನಾಗ್ಬೋದು, ಕರ್ಣಂಗೆ ಅಮ್ಮ ಅಂತ ಗೊತ್ತಾಗತ್ತಾ ಇಲ್ವಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.